ಮಸ್ಕಿ 28ರಂದು ಪತ್ರಕರ್ತರ ಹಬ್ಬ, ವಿಶ್ವ ಪತ್ರಿಕಾ ದಿನಾಚರಣೆ, ಪ್ರಜಾ ಪವರ್ ಎನ್ಕೆಎಸ್ ಸುದ್ದಿವಾಹಿನಿಯ ಲಾಂಛನ ಬಿಡುಗಡೆ. ಮಸ್ಕಿ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ನನ್ನದೇ ಆದ ಇತಿಹಾಸವಿದ್ದು, ಅಂತಹ ನಿಟ್ಟಿನಲ್ಲಿ ಮಸ್ಕಿ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳಾದ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಅಂತರಗಂಗೆ ನೇತೃತ್ವದಲ್ಲಿ ನಾಲ್ಕನೇ ವರ್ಷದ ವಿಶ್ವ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಜಾಪವರ್ ಹಾಗೂ ಎನ್ಕೆಎಸ್ ವಾಹಿನಿಯ ಲಾಂಛನ ಬಿಡುಗಡೆ ಮಾಡಲಾಗುವುದು. ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ತಾಲೂಕು ಅಧ್ಯಕ್ಷ ಪ್ರಕಟಣೆಯಲ್ಲಿ ತಿಳಿಸಿದರು. ಇನ್ನು ಮಸ್ಕಿ ಹಿರೇಮಠದಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮಕ್ಕೆ ನಾಡಿನ ಶರಣರು, ಮಠಾಧೀಶರು, ಜನಪ್ರತಿನಿಧಿಗಳು ಹಾಗೂ ಮುಗಳಕೋಡದ ಪೂಜ್ಯರು, ಪ್ರಜಾಪವರ್ ಎಂಕೆಎಸ್ ಸುದ್ದಿವಾಹಿನಿ ಕಲಬುರಗಿ ವಿಭಾಗದ ಮುಖ್ಯ ಹಸನ್ ಅರ್ ಮಜಾವರ್ ಅವರ ನೇತೃತ್ವದಲ್ಲಿ ಹಾಗೂ ರಾಯಚೂರು ಜಿಲ್ಲೆಯ ಸುದ್ದಿವಾಹಿನಿಯ ಉಸ್ತುವಾರಿ ವೆಂಕಟೇಶ್ ನಾಯಕ್ ಸಿಂಧನೂರ್ ನೇತೃತ್ವದಲ್ಲಿ ಹಾಗೂ ಮಸ್ಕಿ ತಾಲೂಕು ಅಧ್ಯಕ್ಷ ವರದಿಗಾರ ವಿರೂಪಾಕ್ಷಯ್ಯ ಸಾಲಿಮಠ ಅಂತರಗಂಗೆ ಸೇರಿದಂತೆ ಸುದ್ದಿವಾಹಿನಿಯ ವರದಿಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು. ಸಂಪಾದಕರು ಹಾಗೂ ಜೂನಿಯರ್ ಉಪೇಂದ್ರ, ಸಾಹಿತಿಗಳು, ಹೋರಾಟಗಾರರು, ಸಮಾಜ ಸೇವಕರು, ರಾಜ್ಯದ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು. ಇನ್ನು ಪ್ರಜಾಪವರ್ ಹಾಗೂ ಎಂಕೆಎಸ್ ರಾಜ್ಯದಲ್ಲಿ ನಂಬರ್ 1 ಸುದ್ದಿಯಾಗಿ ಹೊರಬರುತ್ತಿದ್ದು, ಸಂತಸದ ಸಂಭ್ರಮ ಇನ್ನು ಹೆಚ್ಚು ಧ್ವನಿಯಾಗಲೆಂದು ಶುಭ ಹಾರೈಕೆ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ತಿಳಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, ಪ್ರಜಾಪವರ್ ಸುದ್ದಿವಾಹಿನಿ, ಮಸ್ಕಿ.